ಹಲೋ ಗೈಸ್, ಪ್ರೊ ಕಬಡ್ಡಿ ಅಭಿಮಾನಿಗಳಿಗೆ ಬಂತು ದೊಡ್ಡ ಶಾಕ್. ಶಾಕ್ ಏನು ಎಂಬುದರ ಕುರಿತು ಕಂಪ್ಲೀಟ್ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಪ್ರೊ ಕಬಡ್ಡಿ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಇತ್ತೀಚೆಗಷ್ಟೇ pkl auction ಕೂಡ ಮುಕ್ತಾಯ ಆಯಿತು. ಈ ಬಳಿಕ ಈಗ ಪ್ರೊ ಕಬಡ್ಡಿ ಅಭಿಮಾನಿಗಳಿಗೆ ದೊಡ್ಡ ಶಾಕ್ ಆಗಿದೆ. ಏನಪ್ಪ ಅಂದರೆ pkl season eleven ಅನ್ನು ಇದೀಗ ಕ್ಯಾರವನ್ ಫಾರ್ಮ್ಯಾಟಲ್ಲಿ ನಡೆಸುವ ಸಾಧ್ಯತೆ ಕೂಡ ಇದೆ ಅಂತ ಹೇಳಲಾಗ್ತಿದೆ. ಅಂದರೆ ಕ್ಯಾರವನ್ ಅಂದರೆ ಇದೀಗ ಈ ಒಂದು pkl season eleven ಅನ್ನು ತ್ರೀ ಆರ್ ಫೋರ್ ಸಿಟೀಸ್ಗೆ ಮಾತ್ರ ನಡೆಸಬಹುದು. ಅಂದರೆ ಹೈದರಾಬಾದ್, ಪುಣೆ ಆ್ಯಂಡ್ ನೋಯ್ಡಾದಲ್ಲಿ ಈ ಒಂದು P K L season eleven host ಆಗುವ ಸಾಧ್ಯತೆ ಇದೆ. ಅಂದರೆ ಬೆಂಗಳೂರಿನಲ್ಲಿ ಈ ಒಂದು ಪಿ ಕೆ ಎಲ್ ಇರೋದಿಲ್ಲ. ಹೀಗಾಗಿ ಬೆಂಗಳೂರು ಬುಲ್ಸ್ ಅಭಿಮಾನಿಗಳಿಗೂ ಇದು ದೊಡ್ಡ ಹೊಡೆತ ಅಂತಲೇ ಹೇಳ್ಬೋದು. ಬಟ್ ಬೆಂಗಳೂರಲ್ಲಿತ್ತಂದರೆ ಹೋಗಿ ನೋಡಿಕೊಂಡು ಎಂಜಾಯ್ ಮಾಡ್ಬೋದು. ಅದೇ ಥರ ಇದು ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಬಟ್ ಇದು ಲೈಕ್ಲಿ ಅಂತಲೇ ಹೇಳಲಾಗ್ತದೆ. ಏನಾಗುತ್ತೆ ಅಂತ ಕಾದು ನೋಡಬೇಕು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.